ಅನು, ಅನು. ಅಮ್ಮ, ಏನ್ ಬೇಕಾಯ್ತು? ಏನಿಲ್ಲವ. ಏನ ಇಷ್ಟು ಸಿಂಪಲ್ ಆಗಿದೆಯಲ್ಲ? ಎಲ್ಲ ಬಂಗಾರ ಬೆಳ್ಳಿ ಹಾಕೋ ಬೇಡ ಅವನ್ನೆಲ್ಲ. ನಿನ್ನೆ ಬಂದಾಗ ಏನು ಬಂಗಾರ ಗಿಂಡಿ ಕಣ್ಣ ಕಾಣಕತ್ತಿದ್ದಿ, ಏನು ತುಸ ಬಂಗಾರ ಹಾಕೊಂಬಂದಿದ್ದಿ, ಎಲ್ಲ ಎಲ್ಲಿಟ್ಟಿ? ಅಮ್ಮ, ನನ್ನ ತಿಜುರಾಗ ಇಟ್ಕೊಂಡೀನಿ. ಓ ಹೌದನ? ಹಾಂ, ಅಲ್ಲ ಹುಷಾರಿವಾ. ಮತ್ತೆ ನೀ ಚಂದಾಗಿ ಚಾವಿ ಗಿವಿ ಹಾಕಿ ತೆಗ್ದಿಡು. ಮತ್ತೆ ಎತ್ತ ಬೇಕತ್ತ ಇಡಾಕ ಬಿಡ. ಅಲ್ಲ, ನಿಂಗೆ ಹಂಗೆ ಇಡಾಕ ಅಲ್ಲೇ ನಿಂಗೆ ಮರ್ತು ಬಿಡ್ತೇನೆಪ್ಪ, ಎಲ್ಲಾರ ಇಡ್ತೇನೆ ಚಾವಿ ಅನ್ನೋದಾದ್ರೆ ಬೇಕಾದ್ರೆ ಅಷ್ಟು ಬಂಗಾರ ಕೊಡು. ಬೆಳ್ಳಿ ಬಂಗಾರ ಎಲ್ಲವನ್ನೂ ನಾನು ನನ್ನ ತಿಜುರಾಗ ಇಟ್ಟು ಬಚ್ಚಿ ಮಾಡ್ತೇನಂತ. ಏನು ಬ್ಯಾಡ್ರಿ ಅತ್ತಿಯರ, ಇಟ್ಟೇನಿ. ಮತ್ತೆ ಯಾಕೆ ನಿಮಗೆ ತ್ರಾಸ ಪಾಪ, ಈ ವಯಸ್ಸಿಗೆ ಅವನ್ನೆಲ್ಲ ತೆಗೆದಿಡೋದು ಮಾಡೋದು ಎಲ್ಲ ನಿಮಗೆ ತ್ರಾಸಲ್ಲ. ಇರಲಿ, ಪರವಾಗಿಲ್ಲ. ಆತವ ಆತ. ಅಂದಂಗೆ ನಿನ್ನ ಗಂಡ ಎಲ್ಲದನ? ಹೋದ್ರ ಅವನ್ನ. ಇವತ್ತು ರಾತ್ರಿ ನಿಮ್ದು ಕಾರ್ಯ ಐತಿ, ನೆನ್ಪೈತಿಲ್ವ? ಹಾಂ ಹಾಂ, ನೆನಪಾಯ್ತಮ್ಮ. ಅದಕ್ಕೆ ಹೂವದು ಹಾಕಿ ಪಿಕ್ಚರ್ನಾಗ ಡೆಕೋರೇಟ್ ಮಾಡ್ತಾರಲ್ಲ, ಹಂಗೆ ಮಾಡೋಣ ಅಂತ ಮಾಡಿದ್ದೆ. ಮತ್ತೆ ಇವತ್ತೊಂದು ರಾತ್ರಿ ಆದ್ರೆ ಸುಮ್ಮನೆ ನಾಳೆ ಬೆಳಿಗ್ಗೆ ಮಟ್ಟ ಬಾಡೊಕ್ಕವು. ಅವಕ್ಕೆ ಯಾಕೆ ಸಾವಿರಾರು ರೂಪಾಯಿ ಕೊಡ್ತಾರ್ಬೇಕು ಹೂಗೆ? ಹೌದಿಲ್ಲ, 100-200 ರೂಪಾಯಿ ತಂದ್ರೆ ಸಾಲಲ್ಲ ಪಲ್ಲಂಗಕ್ಕೆ, ಅದಕ್ಕೆ ಇದಕ್ಕೆ. ಅಲ್ಲ, ಏನು ಅನ್ಕೋಬೇಡ. ಏನು ಮತ್ತೆ ನಮ್ಮ ಅತ್ತಿ ಹಿಂಗೆ ಮಾತಾಡ್ತಾಳ ಅಂತೇಳಿ ಅದಕ್ಕೆ ಬ್ಯಾಡ ಅಂತೇಳಿ ಬ್ಯಾರೆ ಥರ ಡೆಕೋರೇಟ್ ಮಾಡ್ಸೀನಿ, ನೋಡ್ತಿ? ಇರ್ಲಿ ಬಿಡಮ್ಮ, ಮತ್ತೇನು ನೋಡೋದು? ಏ ಇರ್ಲಿ ತಡಿ, ತೋರಿಸ್ತೇನೆ. ಮೀನಾಕ್ಷಿ, ಮೀನಾಕ್ಷಿ, ಆ ಹೂ ತೊಂಬ ಇಲ್ಲೇ. ಅವು ಎಂತದ್ರಲ್ಲೇ ಅಲಂಕಾರ ಮಾಡಕತ್ತಿ, ತೊಂಬ ಇಲ್ಲೇ. ನೋಡಿಲೆ ಅದಕ್ಕೆಮ್ಮ, ನೋಡ್ರಿಲೆ, ಬಾಡಂಗಿಲ್ಲ ಏನಿಲ್ಲ. ಬಾಗಿಲಕ್ಕ ನಾವು ಹಬ್ಬ ಹಬ್ಬಕ್ಕೆ ಇವನ್ನ ಹಾಕಿರ್ತೀವಿ. ಈಗ ನಿಮ್ಮ ಪಲಂಗಕ್ಕೆ ಹಾಕದ, ಆಮೇಲೆ ತಗ ಬೆಳಗ್ಗೆ ಮತ್ತೆ ಬಾಗ್ಲಕ್ಕ, ಅದಕ್ಕೆ ಇದಕ್ಕೆ ಮತ್ತೆ ಯಾವ ಹಬ್ಬ ಬಾಗ್ಲ ಅಲಂಕಾರ ಮಾಡ್ತಿರ್ತೀವಲ್ಲ, ಅವಾಗ ಉಪಯೋಗಿಸೋದಪ್ಪ, ಬಾಡಂಗೆ ಇಲ್ಲ.
ಮೀನಾಕ್ಷಿ, ಏನದ?
ಅಣ್ಣ, ಅವು ಅಂದ್ಲ ಅದೇ ಈ ಪಿಕ್ಚರ್ನಾಗೆಲ್ಲ ಬೆಡ್ರೂಮ್ ಡೆಕೋರೇಟ್ ಮಾಡ್ತಾರಲ್ಲಣ್ಣ, ಆ ಟೈಪ್ ಮಾಡುವ ಅಂತಂದ್ಲ. ಹೂ ತರಿಸ್ಕೊಡು ಅಂದೆ. ಅದಕ್ಕೆ ಬೇಡ, ಇವನ್ನ ಹಾಕ, ಅವಕ್ಕೆ ಮತ್ತೆ ಭಾಳ ರೊಕ್ಕ ಕತ್ತಿ, ಮೊದ್ಲ 100 ರೂಪಾಯಿ 80 ರೂಪಾಯಿ ಮಾರನ್ನಕತ್ತಾರ ಹಬ್ಬ ಶಿವರಾತ್ರಿ ಬಂದಿದ್ದಕ್ಕೆ. ಬೇಡ, ಇವನ್ನೇ ಹಾಕ ಅಂದ್ಲ. ಅದಕ್ಕೆ ಇವನ್ನೇ ಹಾಕಣ ಅಂತ ಮಾಡೇನಿ.
ಏನ ಇವನ್ನ ಹಾಕಿ ನೀವು ಡೆಕೋರೇಟ್ ಮಾಡಾರನ? ಯಾ ಸುಡ್ಗಾಡು ಬೇಕಾಗಿಲ್ಲ, ಏನು ಮಾಡೋ ಅವಶ್ಯಕತೆನೂ ಇಲ್ಲ. ಮಾಡೋದಿದ್ರೆ ಎಲ್ಲ ನೆಟ್ಟಗಿರ್ಬೇಕು ಹೊರತು ಇಂಥವು ಮಾಡಿ ಅಸಹ್ಯ ಮಾಡಕ್ ಹೋಗ್ಬೇಡ್ರಿ. ಈಗ ಯಾರು ಕೇಳಿದ್ರು ನಿಮಗೆ ಇದನ್ನೆಲ್ಲ ಮಾಡಂತೇಳಿ?
ಅವ್ವ ಹೇಳಿದ್ಲು, ಅದಕ್ಕೆ ಕೇಳಿದೆಪ್ಪ. ಆಯ್ತು ಬಿಡು, ಬೇಡ ಅಂದ್ರೆ. ನಮ್ಮವ್ವ ಮಾಡೋದು ಇಂಥವೇ ಬೇರೆ ಕೆಲಸ, ಅವ್ರನ್ನ ಕೇಳಂಗಿಲ್ಲ ಬಿಡಂಗಿಲ್ಲ, ಏನಾರ ಒಂದು ಹೇಳ್ಬಿಡ್ತಾಳ, ನಾ ಬೈಸ್ಕೋಬೇಕು. ಪಾಪ ಆ ಹುಡುಗಿ ಭಾಳ ಆಸೆಲ್ಲ ಏನೋ ಮಾಡಾಕತ್ತಿತ್ತು, ಅದಕ್ಕೂ ಬೈತಿಯಲ್ಲ. ಅಲ್ಲ ಅನು ಏನು ಅನ್ಕೋಬೇಕು? ನಾನು ಏನೇನೋ ಜೀವನದಾಗ ಆಸೆ ಇಟ್ಕೊಂಡಿದ್ದೆ, ಈ ಪಿಕ್ಚರ್ನಾಗ ಇದ್ದಂಗೆಲ್ಲ ಮಲ್ಲಿಗೆ ಹೂವಿನ ಅಲಂಕಾರ ಮಾಡಿರ್ಬೇಕಿತ್ತು, ಹಂಗೆ ಹಿಂಗೆ ಅನ್ಕೊಂಡಿರ್ತೈತಿ ಪಾಪ. ಅದೇನು ಇಲ್ಲ ಅಂದ್ರೆ ಆಕಿ ಬೇಜಾರಾಗಂಗಿಲ್ಲನ? ಹೋಗ್ಲಿ, ನಾವು ಇಂಥ ಥರ ಮಾಡಿದ್ರೆ ಆಕಿ ಖುಷಿ ಆಕಿತ್ತಪ್ಪ. ನನಗೇನು ಖುಷಿ ಆಗಲ್ರಿ ಅತ್ತಿಯರ, ಬ್ಯಾಡ್ರಿ.
ಅವ ಸ್ವಲ್ಪ ಸುಮ್ಮನೆ ಇರ್ತಿ ಅನು, ನಾಷ್ಟ ಮಾಡಿದಿಲ್ಲ?
ನಾಷ್ಟ ಮಾಡಿದೆ ರೀ, ಅವಲಕ್ಕಿ ಮಾಡಿತ್ತಲ್ಲ.
ಅಂದಂಗ ಅನು, ಮಧ್ಯಾಹ್ನ ಅಡಿಗೆ ಏನು ಮಾಡ್ಬೇಕಂತ ಮಾಡಿಯವ? ಅತ್ತಿಯವರ, ನನಗದ ಅಡಿಗೆ ಅಷ್ಟು ಬರಲ್ಲ, ನೀವು ಕಲಿಸ್ರಿ, ನಾ ಕಲಿತೇನೆ. ಯಾ, ಇನ್ನು ನಾನು ಅಡಿಗೆ ಕ್ಲಾಸ್ ಒಂದು ಚಾಲು ಮಾಡ್ಬೇಕಾ? ಆಯ್ತು ಬಿಡವ, ಕಲಿಸ್ತೇನೆ. ಇನ್ಮ್ಯಾಗ ಚಂದ ಕಲ್ತ್ ನೀನೇ ಮಾಡ್ಬೇಕು ನೋಡಾಯ್ತಾ. ಇವತ್ತೊಂದಿನ ನಾ ಹೇಳ್ಕೊಡ್ತೇನೆ, ನಾಳಿಂದ ನೀನೇ ಮಾಡಾತ ಏನ?
ಯವ್ವ, ಅಡಿಗೆ ಅಂತೆ ಆದಂತ ಇದಂತ. ಈಗ ಸದ್ಯಕ್ಕೆ ಹೊಸ್ದಾಗಿ ಬಂದಾಳ ಇಲ್ಲ, ಆಕಿಗೆ ಯಾಕೆ ಅದೆಲ್ಲ ಟೆನ್ಷನ್ ಕೊಡಾತಿ? ಆಕಿಗೆ ಇನ್ನೂ ಅದೆಲ್ಲ ಬರಂಗಿಲ್ಲ, ಕಲಿತಾಳ ತಗೋ ನಿಧಾನಕ್ಕೆ. ನಾ ಅಡಿಗೆ ಕಲಾಸನ ಹಂಗ ಹಿಂಗಂತ ಮಾತಾಡೋದೇನದ ಈಗ? ಅದು ಬಿಡ. ಅಂದಂಗ ಬೆಂಗ್ಳೂರ್ಗೆ ಹೋಗ್ಬೇಕಾಗೈತಿ, ನಾಡ್ದನ ಹೋಗ್ಬೇಕು.
ಬೆಂಗಳೂರಿಗೆ ಯಾಕಲ್ಲ?
ಯಾಕಂದ್ರೆ ಏನು ಹೇಳವ, ಬೆಂಗಳೂರಾಗ ಇಲ್ಲ ನನ್ನ ಕೆಲಸ.
ಆಯ್ತು ಬಿಡಪ್ಪ, ಹೋಗು ಬೆಂಗಳೂರಿಗೆ. ಯಾರು ಬೇಡ ಅಂದ್ರೆ ಇರ್ತೇವೆ, ಮತ್ತೆ ಇನ್ನೇನು ಮಾಡೋದು ನಾನು ನನ್ನ ಸೊಸಿ. ಹ್ಞೂ, ಹೋಲತ್ತಾಗ ಚಂದಾಗಿ ಫೋನ್ಗಿನ ಹಚ್ಕೊಂತಿರು. ಏನ ನಾವು ಹಚ್ಚಿದಾಗೂ ಎಬಸು. ಮತ್ತು ಹೆಂಡತಿ ಕೂತ್ ಮಾತಾಡಕ್ಕೂ ಟೈಮ್ ಇಲ್ಲ, ತಾಯಿ ಕೂತ್ ಮಾತಾಡಕ್ಕೂ ಟೈಮ್ ಇಲ್ಲ ಅನ್ಬೇಡ. ಏನ ಪಾಪ ನಿಂಗೆ ಇದ್ಕಿದ್ದಂಗೆ ಬೆಂಗಳೂರಿಗೆ ಹೋಗ್ತೇನಂದ್ರೆ ಆ ಹುಡುಗಿಗೆ ಎಷ್ಟು ಬೇಜಾರಾಕೈತೆ ಏನ. ಇರ್ತೇವೆ, ಮತ್ತೆ ಏನು ಮಾಡೋಕ್ಕಾಕೈತಿ, ಕೆಲಸ ಅಂದಮೇಲೆ ಇರೋದಲ್ಲ. ಮತ್ತೆ ಹೋಗಿ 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 ಬಾ. ಏನ ಒಂದು 6 ತಿಂಗಳಿಗೊಮ್ಮೆ, 4 ತಿಂಗಳಿಗೊಮ್ಮೆ, ತಿಂಗಳಿಗೊಮ್ಮೆ ಬಂದು ಹೋಗು. ತೀರಾ ಟೈಮೇ ಇಲ್ಲ ಅಂತ ವರ್ಷಕ್ಕೊಮ್ಮೆ ಬರ್ಬೇಡ.
ಅವ್ವ, ಏನು ಹೇಳತ್ತಿ ನೀನು? ನಾನು ಅಕ್ಕಿನ ಬಿಟ್ಟು ಹೋಕೇನೆ ಅಂತ ಯಾರು ಅಂದ್ರೆ ನಿಂಗೆ? ಅಕ್ಕಿನ ಕರ್ಕೊಂಡು ಹೋಕೇನಪ್ಪ ಬೆಂಗ್ಳೂರಿಗೆ. ಅಲ್ಲ, ನಾನು ಹೆಂಡತಿ ಬಿಟ್ಟು ನಾ ಬೆಂಗ್ಳೂರಿಗೆ ಹೋಗಿ ವರ್ಷಾನ್ಗಟ್ಲೆ ಏನು ಮಾಡಲಿ? ಅಲ್ವೇ, ನಂಗೆ ಅಲ್ಲಿ ಕೂಳ್ ಮಾಡಾಕರ ಬೇಡ, ನನ್ನ ಜೊತೆಗೆ ಇರಕ್ಕೆ ಬೇಡ. ಅಲ್ಲಿ ಮನಿ ಒಳಗೆ ಮನಿ ಒಂದು ಬಾಡಿಗೆ ತೊಗೋಬೇಕಂತದೇನಿ. ಮತ್ತೀಗ ಅಲ್ಲಿ ಬಂದು ಇರಕ ಮಾಡಕ ನಾನು ಒಬ್ಬಾಕಿ ಹೆಂಗಿರ್ಲಿ ಒಬ್ಬವನ? ಮತ್ತೆ ಆಕಿ ಬೇಕಪ್ಪ.
ಅಂದ್ರೆ ಮದುವೆ ಆಗುತ್ತೆ ಹೆಂಡತಿ ಕರ್ಕೊಂಡು ಬೇರೆ ಆಕತ್ತಿ ಏನಪ್ಪ? ಅದಕ್ಕೆ ಸುತ್ತಿ ಬಳಸಿ ಕೆಲ್ಸಕ್ಕೊಂಟೆ ಅಂತ ಹೇಳಾಕತ್ತೀಯನ? ಆತ್ ತಗೋ ಆತ್. ತಾಯಿದರ ತಂಗಿದರ ಎಲ್ಕಿ ಮತ್ತೈತಿ ನಿನಗ. ಇನ್ನು ತಂಗಿ ಮದ್ವೆ ಮಾಡ್ಬೇಕು, ಈಗಿರ್ತ ಜಾರ್ ಕೊಳಕತ್ತಿ. ನಿನ್ ಪಾಡಿ ನೀ ಕೆಲ್ಸಕ್ಕಂತ ಹೋಗು. ಇಲ್ಲಿ ತಂಗಿ ಮದ್ವೆ ಮಾಡ್ಲಾರ್ದ ಕುಂದಿರ್ತೇವಿಲ್ಲ ನಾವು ಆತಾಗ.
ಅಲ್ವೇ, ತಂಗಿ ಮದ್ವೆ ಮಾಡಲ್ಲ ಅಂತ ಯಾರಂದ್ರ? ಆ ತಂಗಿ ಮದ್ವೆ ಮಾಡ್ತೀನಪ್ಪ, ಮಾಡೇ ಹೋಕ್ಕನತ. ಏನು ಇದು ಮಾಡೇ ಹೋಕ್ಕನಂತೇನೆ. ಅಲ್ಲಿ ಹೋದ್ರು ಬಂದು ಮಾಡ್ಬೋದು, ಅದಕ್ಕೇನಿಲ್ಲ. ಹುಡುಗನ್ ನೋಡುನ್ ತಡಿ, ಚಲೋ ಹುಡುಗನ್ ನೋಡಿ ಆಮೇಲೆ ಮದ್ವೆ ಅಂತ ಮಾಡುನಂತ. ಈಗೇನು ಮುದುಕಿ ಹಾಕತ್ಲನಕಿ?
ಅಲ್ಲ, ಏ ಹಲ್ಕಟ್ ಬಾಡೆ, ಆ ಹುಡುಗಿ ಅದು ಯಾವ್ದೋ ಒಂದು ಹುಡುಗ ನಾವು ನೀವು ಪ್ರೀತಿ ಮಾಡಕತ್ತಿಲ್ಲನ? ಅವಂಗ ಕೊಟ್ಟು ಲಗ್ನ ಮಾಡಿ ಮತ್ತೇನ್ ಚಲೋ ಹುಡುಗನ ಹುಡುಕ್ತಿ? ಬೇಕಾದಂಗ 10 ಕುರ್ಗಿ 8 ಕುರ್ಗಿ ಆಸ್ತಿ ಐತಂತ. ಹೊಲ ಏನು ಕಡಿಮೆ ಆತನ? ಒಂದೊಂದು ಎಕರೆ ಹೊಲಕ್ಕೆ ರೇಟ್ ಹೆಂಗದ ಹೊರಗೆ ಕೇಳೋಗು. ಬೇಷದಿ. ಮತ್ತೆ ಅದೇನೋ ಬಿಸ್ನೆಸ್ ಬೇರೆ ಮಾಡ್ತಾನಂತ, ಮುಂದಿನ ತಿಂಗಳು ಅದೇ ಅಂತದ ಏನೋ ಕೆಲ್ಸಕ್ಕೆ ಅದು ಯಾವ್ದ ಅಮೇರಿಕಕ್ಕನ ಎಲ್ಲ ಹೋಗವದಾನಂತ. ಭಾಳ ಭಾಳ ಅದಾವ ತಗೋ, ಅವ್ರಿಗೆ ಕೊಟ್ಟು ಲಗ್ನ ಮಾಡ ನನ್ನ ಮಗಳನ್ನ. ಏನೇ ಇಂದ ಮುಂದೆ ಅದನ್ನ ವಿಚಾರಿಸ್ತೇನೆ ಇದನ್ನ ವಿಚಾರಿಸ್ತೇನೆ ಅಂತ ಟೈಮ್ ಪಾಸ್ ಮಾಡ್ಕೊಂಡ್ ಕುಂದ್ರಬೇಡ.
ಅಂದ್ರೆ ನೀನು ಅವ್ರಿಗೆ ಕೊಡ್ಬೇಕಂತ ಫಿಕ್ಸ್ ಆಗ್ಬಿಟ್ಟಿ ಏನ ತಲೆ ಒಳಗ?
ನಾನಲ್ಲ, ನಿಮ್ಮ ತಂಗಿ ಆಗ್ಯಾಳ.
ಈಗೇನು ನೀ ಅವನ್ನ ಮಾಡ್ಕೊಳಕೇನ?
ಹ್ಞೂ ಅಣ್ಣ.
ಅನು, ಅವತ್ತು ನಾನು ನಿಂಗೆ ಫೋನ್ ಮಾಡಿ ಆ ಹುಡುಗನ ಬಗ್ಗೆ ಸ್ವಲ್ಪ ವಿಚಾರಿಸ ಇದ್ನಲ್ಲ, ವಿಚಾರಿಸಿದಿ?
ಅದು ರೀ, ಅವತ್ತು ಫೋನ್ ಮಾಡಿದ್ದೆ. ಅಂದ್ರೆ ಮದ್ವೆ ಗದ್ಲಿತ್ತಲ್ಲ, ಹಂಗಾಗಿ ಮಾತಾಡೋಕ್ಕಾಗಲಿಲ್ಲ ರೀ. ಅವತ್ತು ಫೋನೇ ಎಬ್ಬಿಸ್ಲಿಲ್ಲ ಅವರು. ಅದಾದ್ಮೇಲೆ ಮರನೇ ದಿನ ಮದ್ವಿನೇ ಸ್ಟಾರ್ಟ್ ಆಗ್ಬಿಡ್ತು ಗದ್ಲ. ಅದ್ರ ಬಗ್ಗೆ ಮಾತಾಡೋಕ್ಕಾಗಲಿಲ್ಲ, ಕೇಳಿಲ್ಲ ನಾನು.
ಹಂಗಾರೆ ಈಗ ಒಳಗೆ ಹೋಗು, ಮೊದಲು ಫೋನ್ ಮಾಡು. ಫೋನ್ ಮಾಡಿ ಆ ಹುಡುಗ ಹೆಂಗೆ ಏನು ಎತ್ತ ತಿಳ್ಕೊಂಡು ನಂಗೆ ಹೇಳು ಆತ.
ಹ್ಞೂ ಸರಿ.
ಮೊದಲು ನಾವು ಹಿರಿಯರು ಎಲ್ಲ ತೀರ್ಮಾನ ಮಾಡ್ತೀನಿ. ಹೋಗಿ ಆಸ್ತಿ ಇದ್ದಿದ್ದ ಕರೇನಾ ಅಥವಾ ಅವ್ರು ಹೆಂಗ ಏನು ಎತ್ತ ಹುಡುಗ ಏನು ಕೆಲಸ ಮಾಡ್ತಾನ, ಹುಡುಗನ ಬ್ಯಾಕ್ಗ್ರೌಂಡ್ ಹೆಂಗೈತಿ ಊರಾಗ ಎಲ್ಲ ವಿಚಾರಿಸಿ ನಾ ಹ್ಞೂ ಅಂದ್ರೆ ಅಷ್ಟ ಮಾಡ್ಕೋಬೇಕು ನೀನು. ಇಲ್ಲಂದ್ರೆ ಮಾಡ್ಕೊಳಂಗಿಲ್ಲ ಅಂದ್ರೆ ಮಾಡ್ಕೊಳಂಗಿಲ್ಲ ಅಷ್ಟೇ.
ನೋಡವ ಅಣ್ಣನ, ಅವನಾದ್ರೂ ಇದ್ದಂತಕ್ಕಿನ್ ಮದುವೆ ಮಾಡ್ಕೊಂಡ ಶ್ರೀಮಂತ ಹುಡುಗಿನ, ನಂಗಾರು ಹಿಂಗಂತಾನ. ಯವ್ವ, ಅವ ಹೇಳಿದ್ದ ಆಗ್ಲಾರ್ದವ್ರು ಏನೇನಾರ ಚಾಡ ಚುಚ್ತಾರ, ಅವ್ರ ಇವ್ರ ಮಾತು ಕೇಳಬೇಡ ನಿಮ್ಮ ಮನ್ಯಾಗ ಅಂತೇಳಿ. ಈಗ ಏನ್ ಮಾಡೋದು? ನೋಡಂತಡಿಯವ್ವ, ವಿಚಾರಿಸ್ತೇನೆ ಅಂದಾನಿಲ್ಲ, ಹೋಗ್ಲತ್ತಾಗ ಅವಂದರ ಆಗ್ಲತ್ತಾಗ. ಎಲ್ಲಿ ಹೋದ್ರಿ ಇವರು? ಫೋನು ಇಲ್ಲೇ ಐತಿ. ರೀ ರೀ ರೀ, ಅಯ್ಯೋ ಅಯ್ಯೋ, ಎಲ್ಲಿ ಹೋದ್ರು? ಯವ್ವ ವಾ, ಎಂತ ಹೆದ್ರಿದೆ ಗೊತ್ತೇನ?
<laughs> ನಾ ಹಿಂದ್ಲಿಂದ ಎದುರಿಸ್ಬೇಕಂತ ಬಂದೆ, ಅಷ್ಟೊತ್ತಿಗೆ ನೋಡೇ ಬಿಟ್ಟೆ.
ಆಫೀಸ್ಗೆ ಹೋಗಂಗಿಲ್ಲ ಇಷ್ಟೊತ್ತಾದ್ರೂ ಇಲ್ಲಿ ಹಿಂಗದಿರಲ್ಲ, ರೆಡಿ ಆಗಲ್ಲ?
ಇವತ್ತು ನಮ್ಮಿಬ್ರದ್ದು ಫಸ್ಟ್ ನೈಟ್. ಇವತ್ತು ಆಫೀಸ್ಗೆ ಹೋಗಂಗಿಲ್ಲ ಗೊತ್ತನ?
ಫಸ್ಟ್ ನೈಟ್ ಇರೋದು ರಾತ್ರಿ, ಈಗಲ್ಲ. ಈಗ ಆಫೀಸ್ಗೆ ಹೋಗಿ ಬರ್ಬೇಕಪ್ಪ.
ಯಾ, ಇವತ್ತೊಂದಿನ ರಜಾ.
ಕಾಯಕವೇ ಕೈಲಾಸ. ಮಾವರು ಎಷ್ಟು ದಿನ ಆತ್ ಹೊಂಟು ಗೊತ್ತೇನ? ನೀವು ಹೋಗಿ ಬರ್ರಿ. ಪಾಪ ಅವರು ಈಗ ಆಫೀಸ್ ಕೆಲಸ ಒಂದೇ ಸಲ ಒಂದು ವಾರ ಸುಟಿ ಹಾಕಿದ್ದಕ್ಕೆ ಎಲ್ಲ ಮೈ ಮೇಲೆ ಬಿದ್ದಿರ್ತದೆ. ಪಾಪ ಅವ್ರು ಒಬ್ಬರೇ ಮಾಡಕತ್ತಾರಲ್ಲೇ, ಅದಕ್ಕೆ ಹೋಗ್ರಿ, ಕೆಲಸ ಮಾಡೋಗ್ರಿ ನೀವು ಕೂಡ. ಇವತ್ತು ಆಫೀಸ್ಗೆ ಹೋಗ್ರಿ, ಏನೇನದಾವ ಎಲ್ಲ ಪೆಂಡಿಂಗ್ ಅವು ಇವು ಸಣ್ಣ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊಟ್ರೆ ಅವ್ರಿಗೂ ಹೆಲ್ಪ್ ಆಕತಿ.
ಕರೆಕ್ಟಾಗಿ ಹೇಳ್ದಿ ಪಾರ್ವತಿ.
ಮಾವರೇ,
ನಾನು ಅದನ್ನೇ ಹೇಳೋಣ ಅಂತ ಬಂದೆ. ಇವತ್ತು ಆಫೀಸಿಗೆ ಬಾರ್ಪಾ ಅಂತೇಳಿ ಹೇಳೋಣ ಅಂತ ಬರೋಷ್ಟೊತ್ತಿಗೆ ನೀನ ಹೇಳಾಕತ್ತಿದ್ದೆ ಅವಂಗ.
ಹಾಪ, ನಾನು ಬರ್ಬೇಕಂತೇಳಿ ಇದ್ದೆ. ಇವರು ಪಾರ್ವತಿ ಅವ್ರು ಅದಾರಲ್ಲ, ಇವತ್ತೊಂದಿನ ಸೂಟಿ ಮಾಡು ಅಂತ ಹೇಳಾಕತ್ತಿದ್ರು.
ನಾನು ಆಲ್ರೆಡಿ ಕೇಳಿಸ್ಕೊಂಡೇನಿ.
ಹಾಂ ಅಪ್ಪ, ಬರ್ತೀನಿ ಅಪ್ಪ. ನೀವು ಮುಂದೆ ಆಫೀಸಿಗೆ ಹೋಗಿರಿ ಈಗ. ಇನ್ನೊಂದು 2-3 ಗಂಟೆ ಒಳಗೆ ಜಳಕ ಮಾಡಿ ಬಂದೇ ಬಿಡ್ತೀನಿ.
ಅಂದ್ರೆ ಮಧ್ಯಾಹ್ನ ಬರ್ತೀನಿ ಅಂತ ಹೇಳಾಕತ್ತೀಯನ?
ಇಲ್ಲಪ್ಪ.
ಇನ್ನೊಂದ್ 2-3 ಗಂಟೆ ಅಂದ್ರೆ ಮಧ್ಯಾಹ್ನನೇ ಆಗೋದು, ಅದಕ್ಕೆ ಹೇಳಿದ್ದು. ಈಗ ಅದೆಲ್ಲ ಏನ್ ಬೇಡ, 15 ನಿಮಿಷ ಟೈಮ್ ಕೊಡ್ತೀನಿ, ತಳ ಕುಂತಿರ್ತೀನಿ. ಫಟ್ ಫಟ್ ಅಂತ ಜಳಕ ಮಾಡಿ ನನ್ ಜೊತೆಗೆ ಬರ್ಬೇಕು ನೀ ಅಷ್ಟೇ. ಸುಮ್ನೆ ಯಾಕ ಹೋಗು ಒಂದ್ ಆಫೀಸ್ಗೆ ಎರಡೆರಡು ಕಾರ್ ತಗೊಂಡೋಗಿ ಪೆಟ್ರೋಲ್ ವೇಸ್ಟ್. ನನ್ ಕಾರ್ನ್ಯಾಗ ನಾವೇ ಹೋಗುನ್ ಇಬ್ರು, ಏನ?
ಅಪ್ಪ, ಹ್ಞೂ ಅಪ್ಪ, ಕೆಳಗಿರಪ್ಪ, ಬರ್ತೀನಿ, ಬಂದೇ ಬಿಟ್ಟೆ.
ಸರಿ. ಪಾರ್ವತಿ, ಒಂದ್ ಸ್ವಲ್ಪ ಚಾ ಕೊಡ್ಬಾರಮ್ಮ, ತಲಿ ಜಗ್ಗ ಹೊಡ್ಯಾಕ್ತತಿ. ನಿನ್ನೆ ಅದೆಂತದ ಶುಂಠಿ ಏಲಕ್ಕಿ ಎಲ್ಲ ಹಾಕ್ ಮಾಡಿದ್ದಿಲ್ಲ, ಭಾರಿ ಮಸ್ತ್ ಆಗಿತ್ತು. ಹಂಗ ಸೇಮ್ ಮಾಡ್ಕೊಡ.
ಹ್ಞೂ ಮಾವ್ರ, ಮಾಡ್ಕೊಡ್ತೀನಿ.
ಹಂಗ ಕೆಳಗ್ ಬಾ, ನಿನ್ ಜೊತೆಗೆ ಸ್ವಲ್ಪ ಬೇರೆ ಮಾತಾಡೋದೈತಿ, ಮಾತಾಡ್ತೀನಿ.
ಹ್ಞೂ ಮಾವ.
ಅಪ್ಪ, ಹಾಂ ಆಯ್ತಪ್ಪ.
ಏನದ ತೋ ತೀತಾ?
ಏನಿಲ್ಲಪ್ಪ, ಬಂದೆ.
ಜಳಕಕ್ ಹೋಗು.
ಹ್ಞೂ ಹೊಂಟೆಪ್ಪ. ಸಾರ್ಕೋರಿ.
ಅಯ್ಯ.
ಸರಿಮ್ಮ, ಚಾ ಮಾಡ್ಕೊಂಬ.
ಹ್ಞೂ ಅರೇ, ನಿಮ್ಮ ಆಫೀಸಿಗೆ ಯಾವ ಥರ ಡ್ರೆಸ್ ಇಡಲಿ ಅಂದ್ರೆ ನೀವು ರೆಗ್ಯುಲರಾಗಿ ಹಾಕೋತಿರಲ್ಲ ಅವೆಲ್ಲದಾವು ಏನು ನಂಗೆ ಗೊತ್ತಿಲ್ಲ. ನೀವು ತೋರಿಸಿದ್ರಂದ್ರೆ ಅವನ್ನೆಲ್ಲ ಪಲಂಗ್ ಮ್ಯಾಗ ಇಟ್ಟೋಕೇನಿ.
ಏನು ಬೇಕಾಗಿಲ್ಲ, ನಾನೇ ಇಟ್ಕೊಂತೇನೆ.
ಯಾಕ್ರಿ ಸಿಟ್ಟು?
ಮತ್ತೆ ಎಷ್ಟು ಚಂದ ಇವತ್ತು ದಿನ ಸುಟಿ ಮಾಡ್ತೀನಿ ಅಂದೆ. ಏನು ಮಾವ ಸೊಸಿ ಕೂಡ ನನ್ನ ಹಂಗೆ ಆಫೀಸಿಗೆ ಕಳ್ಸಕ್ಕೆ ನೋಡ್ತೀರಿ ಬರೀ.
ಪಾಪ ರೀ, ಅವ್ರಿಗೆ ತ್ರಾಸ ಆಕೈತಿಲ್ಲ.
ಹ್ಞೂ ಆಯ್ತು ತಗೋ. ಹ್ಞೂ ಸರಿ, ನಾ ಹೋಕ್ಕೇನಿ. ಇದು ಬೆಂತಿಕ್ ಬಾ, ಬೆನ್ನೆಲ್ಲ ಹೊಲಸಾಗೈತಿ.
ಹ್ಞೂ, ನಾನು ತಿಕ್ಕಲ್ಲಪ್ಪ, ಚಾ ಮಾಡ್ಬೇಕು.
ನೀ ಬೆನ್ ತಿಕ್ಕಲ್ಲ ಅಂದ್ರೆ ನಾ ಜಳಕನ ಮಾಡಂಗಿಲ್ಲ.
ಹೋಗ್ರಿ.
ನಾಳೆ ತಿಕ್ತೀನಿ, ಇವತ್ತು ಒಲ್ಲೆ.
ಓ ದೇವ್ರೇ, ಎಂತ ಎಂತಿ ಕೊಟ್ಟೆಪ್ಪ. ಗಂಡ ಒಂಚೂರು ಬೆನ್ ತಿಕ್ಕ ಕರೆದ್ರ ಬರ್ವಳ್ ನೋಡು. ನಮ್ಮ ಬೆನ್ನು ನಾವೇ ತಿಕ್ಕೋಬೇಕಾತ. ಎಕ್ಸ್ಟ್ರಾ ಎರಡು ಕೈ ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ನಮ್ಮ ಬೆನ್ನು ನಾವರ ತಿಕ್ಕೊಂತಿದ್ವಿ. ಬೆನ್ನು ಪರದೇಶ ಅಂತ, ಬೆನ್ ತಿಕ್ಕ ಕರೆದಾಗ ಒಲ್ಲೆ ಅನ್ಬಾರ್ದಂತ ನಮ್ಮವ್ವ ಹೇಳ ಗೊತ್ತನ. ಬೆನ್ನು ಯಾರ ತಿಕ್ಕ ಅಂದ್ಗುಟ್ಲೆ ತಿಕ್ ಬಿಡ್ಬೇಕಂತ.
ಹಂಗಲ್ರಿ ಮಾವರ್, ಚಾ ಕೇಳಾಕತ್ತಾರಲ್ಲೇ, ಚಾ ಮಾಡಕ್ ಹೋಗ್ಬೇಕು ನಾನು. ಅವ್ರು ಏನು ಅನ್ಕೊಳಂಗಿಲ್ಲ, ಚಾ ಕೇಳಿ ಇಷ್ಟೊತ್ತಾತ ಪಾರ್ವತಿ ಚಾ ಕೊಟ್ಟಿಲ್ಲ ಅನ್ಸಲ್ಲ ಅದಕ್ಕೆ ಇವತ್ತೊಂದಿನ ನೀವು ಸ್ನಾನ ಮಾಡ್ರಿ, ನಾಳೆ ನಾನೇ ತಿಕ್ತೀನಿ.
ಹ್ಮ್ ಬೆನ್ ತಿಕ್ಕಿದ್ರೆ ಜಳಕ ಮಾಡೋದು, ಇಲ್ಲಾಂದ್ರೆ ನೋ ಆಫೀಸ್ ನೋ ಜಳಕ.
ನಾನು ರಾಜ ಅಲ್ಲನ? ಹ್ಞೂ.
ಸೋಪಿ ಎಲ್ಲಿಟ್ಟೆ ನಾನು?
ಅಬ್ಬ, ಚಾ ಪುಡಿ, ಚಾ ಪುಡಿ ಎಲ್ಲಿಟ್ಟೆ ನಾನು? ಹತ್ತಿರ ಚಾ ಚಾ ಮಾಡ್ತೇನೆ. ಅದಿಗೆಮ್ಮ, ಚಾ ಪುಡಿನ ನಾವು ರೂಮ್ನಾಗ ಇಡಲ್ಲ, ಅಡಿಗೆ ಮನೆಗೆ ಇಟ್ಟಿರ್ತೇವೆ. ಹಾ, ಹೌದಲ್ಲ, ಹಾ, ಅಲ್ಲೇ ಹೋಗ್ತೀನಿ. ತಡಿ ತಡಿ, ಅವಸರ ಯಾಕೆ ಮಾಡ್ತಿ? ನಿಮ್ಮ ಮಾವು ಚಾನ ಕೊಟ್ಟಾತ. ಗೊತ್ತನ, ಅವರು ದೌಡ್ ಕೊಡು ಅಂತಂದ್ರಲ್ಲ, ನಂಗೆ ಕೇಳಿಸ್ತ, ಅದಕ್ಕೆ ನಾನ ಮಾಡಿಕೊಟ್ಟೆ. ಅದು ಅತ್ತಿಯರ, ಇವರು ವಸ್ತ್ರ ಕೊಡು ಅನ್ನಕತ್ತಿದ್ರು, ಅದು ಸಿಗೋಲ್ತಾಕಿತ್ತ, ಹುಡ್ಕಾತಿದ್ದೆ. ಇರ್ಲಿ ಇರ್ಲಿ, ಅದನ್ನೇ ಹೇಳಕ್ ಬಂದೆ ನಾ. ಚಾ ಕೊಟ್ಟೆ ತಗೋರ್ವಾ, ನಿಂದೇನ್ರ ಬೇರೆ ಕೆಲಸ ಇದ್ರೆ ಮಾಡ್ಕೊ ಅಂತ ಹೇಳಕ್ ಬಂದೆ. ಅವ್ನು ದೊಡ್ಡ ಕೆಲಸನ ಕೊಟ್ಟಾನಲ್ಲ, ಅದನ್ನೇ ಮಾಡು. ಬೆನ್ನು ಪರದೇಶಿ, ಬೆಂತಿಕ ಕರ್ದಾಗ ಒಲ್ಲೆ ಅನ್ಬಾರ್ದ.
ರೀ ಪಾರ್ವತಿ ಅವ್ರೆ, ಬರ್ರಿ ಮತ್ತೆ ಬೆಂತಿಕ್ ಬರ್ರಿ.
ಬಂದೆ ಬಂದೆ. ಅಯ್ಯೋ, ಒಂದ್ ಬೆಳಗಿಂದ ಎಲ್ಲಿ ಹೋಗಿದ್ರಿ?
ಏ, ಆ ಶಂಕರಪ್ಪನ ಮಗಳದ ಇವತ್ತು ಹಣ್ಣು ಇಡಾಕ್ ಬಂದಿದ್ದಿಲ್ಲ, ಅಲ್ಲಿ ಹೋಗಿದ್ನಿ. ಯಾಕ, ಏನಾರ ಕೆಲಸ ಇತ್ತನ? ಕೊಡ್ತಗೊಳದ್ ಮಾತಾಡ್ಬೇಕು ಒಟ್ಟು ಬಾರಪ್ಪ ಅಂತೇಳಿ ಮತ್ತೆ ಮನೆಗೆ ಒಬ್ಬೊಬ್ರು ಹಿರಿಯರನ್ನ ಕರೆದಿದ್ದಿಲ್ಲ, ಅದಕ್ಕೆ ಹೋಗಿದ್ನಿ. ಕಡಿಗಿ 5 ತೊಲಿ ಬಂಗಾರ, 2 ಲಕ್ಷ ರೂಪಾಯಿ ಕೊಡೋದಾತು. ಗೌರ್ಮೆಂಟ್ ಕೆಲಸ ತಗದನ್ ಹುಡುಗ.
ಭಾಳ ಒಳ್ಳೆ ಕೆಲಸ ಮಾಡಿದ್ರಿ. ಹಂಗ ಹಿಂಗ ಊರು ಉಪಕಾರ ಮಾಡ್ಕೊಂತ ಮನಿಗೆ ಮಾರಿಯಾಗಿ ಇರ್ತೀರ ಏನ್? ಮನ್ಯಾಗ ಮಗಳದಾಳ, ಮದ್ವಿ ಮಾಡ್ಬೇಕನ್ನೋ ತಲೆಯಾಗೈತು.
ನಾನು ನನಗೆ ಹೇಳಾಕತ್ತಿ ನೀನು? ಯಾಕ, ನನ್ನ ಮಗಳಿಗೆ ಏನೋ ಒಂದು ವರ ಹುಡುಕಿ ಮದುವೆ ಮಾಡೋದು ಆಗೋದಿಲ್ಲ ಅಂತ ಮಾಡಿ ಏನು ನನಗೆ?
ಅಲ್ರಿ, ಮತ್ತಿನ್ನೇನು, ನಿಮ್ಮ ಅತ್ತಿಗೆ ಮದಾಳಲ್ಲ, ಭಾಳ ಹಂಡ ಬೇರಿಕೆದಾಳ್ರಿ. ಅಲ್ಲ, ನೋಡಿದಿನು, ಒಂದು ಹುಡುಗ ನಿಶ್ಚಯ ಆಗಿತ್ತು. ಆ ಹುಡುಗ ಇದ್ದಕ್ಕಿದ್ದಂಗೆ ಮದುವೆ ಅಲ್ಲಿ ಅಂತೀವಿ, ಅದನ್ನ ಕ್ಯಾನ್ಸಲ್ ಮಾಡೇ ಬಿಟ್ಲುವ. ಕ್ಯಾನ್ಸಲ್ ಮಾಡೋದಕ್ಕೆ ತಡಾಕಿಲ್ದ ಮಗಗ್ ನೋಡಿದನು ಅಂತ ಬಂಗಾರದಂಥ ಸಂಬಂಧ ಸಿಕ್ತು. ಆ ಅವ್ರ ತಮ್ಮಗರ ಕೊಡು ನಾ ಅಂದೆ. ಆ ಹುಡುಗನು ಇನ್ನೊಂದು ಹುಡುಗಿ ಲವ್ ಮಾಡ್ದೆವನ. ಅವರು ನೋಡಿದನು, ಇದ್ದಂಥ ಮನೆ ಹುಡುಗನ ಲವ್ ಮಾಡಿ ಆಕಿನೂ ಮದುವೆ ಮಾಡ್ಕೊಂಡು ಆ ಪಾರ್ವತಿ. ಎಲ್ಲ ಮುಗಿತಪ್ಪ, ಏನು ಮಾಡೋದು ಅನ್ಕೊಳ್ಳೋ ಅಷ್ಟೊತ್ತಿಗೆ ನೋಡಿದನು, ಆ ಹುಡುಗ ಎಷ್ಟು ಚಂದದನ. ಅವ ಯಾರೋ ಭಯ ಬರೋಲ್ದಲ್ಲಿವ, ಅವರು ಎಷ್ಟ ಕೂರಿಗೆ ಆಸ್ತಿ ಐತಂತ ಅವ್ರಿಗೆ ಮಗಳನ್ನ ಕೊಡಾಕ್ ಹೊಂಟಾಳಕಿ ನಿಮ್ಮ ಅತ್ತಿಗೆಮ್ಮ. ಆ ಲವ್ ಲವ್ ಮಾಡ್ಯಾಳ, ಲವ್ ಗೊತ್ತನು. ನೋಡ್ದಿನ ಅಲ್ಲೇ ಆ ತಿನ್ನೋಸ್ ದಿನಕ್ಕೆ ಅವ್ರದ್ದು ಮದುವೆ ಆಗಿ ಹೋಕತಿ. ಈಕಿ ಹಿಂಗ ಕುಂದ್ರದ, ಈಕೆ ಯಾವಾಗ ಈಕಿ ಮದುವೆ ಮಾಡೋದು ಅಂತ ನಾನು.
ಮಾಡನ್ ಬಿಡೋ ಮರ, ಏನು ನನ್ನ ಮಗಳಿಗೆ ವಯಸ್ಸಾತನ? ಅವರಲ್ಲ ಅಂದ್ರೆ ಅವ್ರ ಅಪ್ಪನಂತ ಸಂಬಂಧ ಹುಡುಕ್ತೇನೆ.
ಹುಡುಕ್ತೀರಿ, ಯಾವಾಗ ಹುಡುಕ್ತೀರ ಏನಾತಾಗ? ಸಾಕಾಗೈತೆ ನನಗಂತೂ ಅತ್ತಾಗ.
ನೀ ಹೋಗಿ ತಾಟ್ ಹಚ್ಚ, ನನಗೆಲ್ಲ ಗೊತ್ತೈತಿ ನೋಡುದು.
ತಿನ್ನೋದೊಂದೇ ಗೊತ್ತಿರೋದು. ಯಪ್ಪ, ಅವನ ಮಾತಿಗೆ ಏನು ತಲೆ ಕೆಡಿಸ್ಕೊಬೇಡ. ನನಗೇನು ಅರ್ಜೆಂಟ್ ಮದುವೆ ಆಗ್ಬೇಕಂತ ಏನಿಲ್ಲಪ್ಪ. ನಾ ಈಗ ಹೆಂಗದನಲ್ಲ ಹಂಗ ಆರಾಮದೇನಿ.
ಹ್ಞೂ ಮಗಳ, ನೀ ಆರಾಮಿರುವ. ಯಾಕಂದ್ರೆ ಮದುವೆ ಆಗಿನ ಗೋಳಾಟ ಪಡೋದು ಐತೆ ಐತಿ, ಗಂಡನ ಮನೆ ಮಾಡಿ ಹಾಕೋದು ಐತೆ ಐತಿ. ಆರಾಮಿರು ನನ್ನ ಮನ್ಯಾಗ ಇರು ಮಟಾನು. ಹಂಗಂತೇಳಿ ಗಂಡ ಮನೆಗೆ ಹೋಗಿಂದು ಆರಾಮೇ ಇರ್ಬೇಕು ನೀನು. ಅಂತ ಮನೆ ನೋಡೇ ಕೊಡ್ತೇನೆ, ತಲೆ ಕೆಡ್ಸ್ಕೊಬೇಡ.
ಹ್ಞೂ.